SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today. So let's move on.
Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
Chintamani ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದಿಂದ ನೌಕರರ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಪೌರಾಯುಕ್ತ ಚಲಪತಿ ಮತ್ತಿತರರು ಪಾಲ್ಗೊಂಡು ನೌಕರರ ಕ್ರೀಡಾಕೂಟಕ್ಕೆ ಗುಂಡು ಎಸೆಯುವುದರ ಮೂಲಕ ಚಾಲನೆ ನೀಡಿ ಎಲ್ಲ ನೌಕರರಿಗೆ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಇಒ ಆನಂದ್ರವರು ಮಾತನಾಡಿ, ಕ್ರೀಡೆಗಳನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡಬೇಕು. ಯಾವುದೇ ರೀತಿಯ ದ್ವೇಷಗಳಿಗೆ, ಉದ್ವೇಗಕ್ಕೆ ಕ್ರೀಡೆಗಳಲ್ಲಿ ಅವಕಾಶವಿರುವುದಿಲ್ಲ. ಗೆದ್ದವರು ತಲೆಗೇರಿಸಿಕೊಳ್ಳಬೇಡಿ, ಸೋತವರು ಹೃದಯಕ್ಕೇರಿಸಿಕೊಳ್ಳಬೇಡಿ. ಹೃದಯಕ್ಕೇರಿಸಿಕೊಂಡಾಗ ನೋವಾಗುತ್ತೆ, ತಲೆಗೇರಿಸಿಕೊಂಡಾಗ ಮದ ಏರುತ್ತದೆ. ಇವೆರಡನ್ನು ಬಿಟ್ಟು ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕೆಂದರು. ಇನ್ನು ಕಾರ್ಯಕ್ರಮವನ್ನುದ್ದೇಶಿಸಿ ಪೌರಾಯುಕ್ತ GN Chalapathi ಮಾತನಾಡಿ, ಚಿಂತಾಮಣಿ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಬಿಸಿಲಿನ ತಾಪಮಾನ ಹೆಚ್ಚಾಗುತ್ತಿದ್ದು, ತಮ್ಮ ಮನೆಗಳ ಬಳಿ ಮೇಲ್ಛಾವಣಿಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿಡುವುದರ ಮೂಲಕ ಮಾನವೀಯತೆಯನ್ನು ಮೆರೆಯಬೇಕೆಂದರು.
ಕಾರ್ಯಕ್ರಮವನ್ನುದ್ದೇಶಿಸಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಹರೀಶ್ ಹಾಗೂ ತಾಲೂಕು ಅಧ್ಯಕ್ಷ ಪಿ ಮುನ್ರೆಡ್ಡಿ ಮತ್ತಿತರರು ಮಾತನಾಡಿ, ಎಲ್ಲ ನೌಕರರು ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡುವುದರ ಮೂಲಕ ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಉತ್ತಮ ಹೆಸರನ್ನು ಪಡೆಯಬೇಕೆಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರಿಗೆ ಬಹುಮಾನಗಳನ್ನು ಹಾಗೂ ಊಟದ ವ್ಯವಸ್ಥೆಯನ್ನು ಕೈವಾರ ಕ್ರಾಸ್ನಲ್ಲಿನ ಶ್ರೀ ಭೈರವೇಶ್ವರ ಶಾಲೆಯಲ್ಲಿನ ಜೆಪಿ ಅಕಾಡೆಮಿಯಿಂದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಉಪಾಧ್ಯಕ್ಷ ಕೆ ರವಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕುಮಾರ್, ಕಸಾಪ ತಾಲೂಕು ಅಧ್ಯಕ್ಷ ಎಂಎ ಪ್ರಕಾಶ್, ಗೃಹ ನಿರ್ಮಾಣ ಮಂಡಳಿ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ಗಂಗಲಪ್ಪ, ಮಸ್ತನ್ವಾಲಿ, ರೆಡ್ಡಪ್ಪ, ಮಂಜುನಾಥ್, ಫಕ್ರು ಸಭಿ, ಚಂದ್ರಮ್ಮ, ಜಯದೇವ್ ಸೇರಿದಂತೆ ಎಲ್ಲ ಸರ್ಕಾರಿ ನೌಕರರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಚಿಂತಾಮಣಿ ಶಾಖೆಯ ಘನತೆಯನ್ನು ಕರ್ನಾಟಕ ರಾಜ್ಯ ಭವ್ಯ ಕ್ರೀಡಾಕೂಟದಲ್ಲಿ ಕೀರ್ತಿ ತರುವವರಾಗಿ ಕ್ರೀಡಾ ಜ್ಯೋತಿಯ ಮೇಲೆ ನನ್ನ ಆತ್ಮಸಾಕ್ಷಿಯ ಪ್ರಮಾಣವಾಗಿ ಪ್ರಮಾಣೀಕರಿಸುತ್ತಿದ್ದೇನೆ.
ಕಾಯಕವೇ ಕೈಲಾಸ ಅನ್ನೋದಕ್ಕೆ ಎಲ್ಲ ನೌಕರರಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನನ್ನ all time favourite inspiration story ಏನಂತಂದ್ರೆ ಹೆಣ್ಮಕ್ಳದ ಬಗ್ಗೆ. ಮೇಡಮ್, ಇನ್ನೂ ಆಟ ಇದೆ. ಅಮೆರಿಕಾದಲ್ಲಿ ಆರಿಜೋನಾ ಅನ್ನೋ ಒಂದು ಕಂಟ್ರಿಯಲ್ಲಿ ಒಬ್ರು ಜೆಸಿಕಾ ಕಾಕ್ಸ್ ಅಂತೇಳಿ ಒಬ್ಬ ಹುಡುಗಿ ಹುಟ್ಟುತ್ತಾಳೆ. ಹುಟ್ಟುತ್ತಾ ಆ ಹುಡುಗಿಗೆ ಎರಡು ಕೈ ಇರೋದಿಲ್ಲ. ಆ ಎರಡು ಕೈ ಇರೋದಿಲ್ಲ ಅಂತೇಳಿ ಆ ಹುಡುಗಿ ಹಾಗೆ ಕೂರ್ಲಿಲ್ಲ. ಆ ಹುಡುಗಿ ಬೆಳೀತಲ್ಲ, ಒಂದು 3-4 ವರ್ಷ ಆದ್ಮೇಲೆ ಎಲ್ಲ ಅವ್ರ ಅಪ್ಪ ಅಮ್ಮನೇ ಕೆಲಸ ಮಾಡ್ಕೊಡ್ತಾ ಇರ್ತಾರೆ. ಅವ್ರಿಗೆ ಅನ್ಸುತ್ತೆ, ನಾನು ಯಾಕೆ ಹಂಗೆ ಅವ್ರ ಕೈಲಿ ಇವ್ರ ಕೈಲಿ ಕೆಲಸ ಮಾಡ್ಬೇಕು, ನನ್ನ ಕೈಲಿ ಇಲ್ಲದೆ ಇದ್ರೆ ಏನಂತೆ, ಕಾಲಲ್ಲಾದ್ರೂ ಇದಾವಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಮುಖಾಂತರನೇ ಸ್ನಾನ ಮಾಡ್ತಕ್ಕಂಥದ್ದು, ಬಟ್ಟೆ ಬದಲಿಸ್ತಕ್ಕಂಥದ್ದು, ಓದ್ತಕ್ಕಂಥದ್ದು, ಬರೀತಕ್ಕಂಥದ್ದನ್ನು ಎಲ್ಲ ಕಾಲಿಂದಾನೇ ಮಾಡ್ತಾ ಇರ್ತಾಳೆ. ಯಾರೋ ಒಬ್ಬ ಸ್ನೇಹಿತರು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಏ ನಿನಗೆ ಏನು ಇದು ಈಜು ಹೊಡಿಯಕ್ಕೆ ಬರೋದಿಲ್ಲ ಅಂತ ಕೇಳ್ತಾರೆ. ಭಾಳ ಸಿಟ್ಟು ಬರುತ್ತೆ ಅವಳಿಗೆ. ಬೇರೆಯವ್ರ ಮೇಲೆ ಸಿಟ್ಟಲ್ಲ, ತನ್ನ ಮೇಲೆ ತನಗೆ ಸಿಟ್ಟು. ಆ ಸಿಟ್ಟಿಂದ ಅವಳೇನು ಮಾಡ್ತಾಳೆ, ಈಜು ಕಲಿಯಕ್ಕೆ ಹೋಗ್ತಾಳೆ, ಎಕ್ಸ್ಪರ್ಟ್ ಈಜುಗಾರ್ತಿ ಆಗ್ತಾಳೆ. ಅದಾದ ನಂತರ ಯಾರೋ ಏನೋ ಹೈಸ್ಕೂಲ್ ಬಂದಾಗ ನಿಂಗೆ ಕಾರ್ ಓಡಿಸೋದು ಬರಲ್ಲ, ಎರಡು ಕೈಗಳೇ ಇಲ್ಲಲ್ಲ ಅಂತ ಕೇಳಿಸ್ತಾರೆ. ಆ ಕೈಗಳಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಕಾರ್ ಓಡಿಸೋಕ್ಕಾಗಲ್ವಾ ಅಂತ ಕೇಳಿ ಅವ್ರಿಗೆ ಏನ್ ಮಾಡ್ತಾರೆ, ಕಾರನ್ನ ಓಡಿಸ್ಬೇಕಪ್ಪ ಅಂತ ಅವ್ರ ಅಪ್ಪನ ಕೇಳ್ಕೊಂಡಾಗ ಅವರಪ್ಪ ಒಂದು ಕಾರನ್ನ ಬಾಡಿಗೆಗೆ ಮಾಡಿ ಓಡಿಸೋದಕ್ಕೆ ಕಲಿಸ್ತಾರೆ. ಆದ್ರೆ ಯಾವುದೇ ವಿಶೇಷವಾದಂಥ ಸಹಾಯನೇ ಇರೋದಿಲ್ಲ ಅದರಲ್ಲಿ. ಮಾಮೂಲಿಯಾಗಿ ಯಾರು ಕಾರ್ ಓಡಿಸ್ತಾರೋ ಅದೇ ರೀತಿಯೇ ಕಾರ್ ಓಡಿಸ್ತಾರೆ. ಈಗಲೂ ಗಂಟೆಗೆ 80 ಕಿಲೋಮೀಟರ್ ಸ್ಪೀಡಲ್ಲಿ ಕಾರ್ ಓಡಿಸ್ತಾರೆ. ಹೈಸ್ಕೂಲಲ್ಲಿ ಅದಾದ ನಂತರ ಕಾಲೇಜೆಲ್ಲ ಮುಗಿಸಾದ್ಮೇಲೆ ಒಂದು ಅವಕಾಶ ಸಿಗುತ್ತೆ. ಫ್ಲೈಟ್ ಓಡಿಸ್ತಕ್ಕಂಥದ್ದು ಒಬ್ಬರು ಪೈಲಟ್ ಅವ್ರ ಮನೆ ಹತ್ರ ಇರ್ತಾರೆ. ಅವ್ರು ಕರ್ಕೊಂಡೋಗಿ ಪ್ರಾಕ್ಟೀಸ್ ಮಾಡಿದಾಗ world's first armless licensed women ಅವರೇ ಆಗ್ತಾರೆ. ವರ್ಲ್ಡ್ಸ್ ಫಸ್ಟ್ ಅಂದರೆ ಫ್ಲೈಟನ್ನು ಓಡಿಸ್ತಾರೆ, ಕಾರನ್ನು ಓಡಿಸ್ತಾರೆ, ಕರಾಟೆಯಲ್ಲೂ ಬ್ಲ್ಯಾಕ್ ಬೆಲ್ಟು, ಕಾಲಲ್ಲಿ ಚೆನ್ನಾಗಿ ಅಕ್ಷರಗಳನ್ನು ಬರೀತಾಳೆ, ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿದ್ದಾಳೆ ಜೇಸಿಕಾ ಕಾಕ್ಸ್. ಅವರನ್ನೆಲ್ಲ ನೋಡಿದಾಗ ನಾವು ಕೈ ಕಾಲು ಎಲ್ಲ ಚೆನ್ನಾಗಿದ್ದು ನಾವು ಯಾವುದ್ರಲ್ಲೂ ಭಾಗವಹಿಸಲ್ವಲ್ಲ, ಏನು ಮಾಡಲ್ವಲ್ಲ, ಏನು ಸಾಧನೆ ಮಾಡಲ್ವಲ್ಲ ಅಂತ ಅನಿಸುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ. ನೀವೇನು ಕೊಡ್ತಾ ಇದ್ರೆ ವಿದ್ಯೆ, ಅದು ವಿದ್ಯೆ ಧೈರ್ಯ ತುಂಬೋದಕ್ಕೆ. ಎಲ್ಲಿ ಬೇಕಾದರೂ ಧೈರ್ಯದಿಂದ ಹೋರಾಟ ಮಾಡ್ಬೋದು, ಓಡಾಡ್ಬೋದು ಅನ್ನೋದಕ್ಕೆ ಧೈರ್ಯ ಆ ವಿದ್ಯೆಗೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಕ್ಕೆ ಇಷ್ಟಪಡೋದೇನು ಅಂತಂದರೆ, ಆಟ ಕ್ರೀಡೆಯನ್ನು ಕ್ರೀಡಾ ಮನೋಭಾವದಿಂದ ಮಾತ್ರ ಸ್ವೀಕಾರ ಮಾಡಬೇಕು. ಯಾವುದೇ ದ್ವೇಷಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ, ಉದ್ವೇಗಕ್ಕೆ ಅವಕಾಶ ಇರೋದಿಲ್ಲ. ಕ್ರೀಡೆ ಮನೋಭಾವದಿಂದ ಸ್ವೀಕಾರ ಮಾಡಿದಾಗ ಮಾತ್ರ ಆ ಕ್ರೀಡೆಗೆ ಒಂದು ಅರ್ಥ ಬರುತ್ತೆ. ಗೆದ್ದವರು ಯಾರು ತಲೆಗೆ ಏರ್ಸ್ಕೋಬೇಡ್ರಿ, ಸೋತವರು ಯಾರು ಹೃದಯ ಇಳಿಸ್ಕೋಬೇಡ್ರಿ. ಹೃದಯ ಇಳಿಸ್ಕೊಂಡಾಗ ನೋವಾಗುತ್ತೆ, ತಲೆಗೆ ಏರ್ಸ್ಕೊಂಡಾಗ ಮದ ಏರುತ್ತೆ. ಅವೆರಡು ಇಲ್ಲದೆ ಇರಲಿ, ಸಮಾನವಾಗಿ ಸ್ವೀಕಾರ ಮಾಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಏನು ಕ್ರೀಡಾ ಜ್ಯೋತಿ ಬೆಳೆಸಿದ್ದೀರಿ ತಾಲೂಕಲ್ಲಿ, ಆ ಕ್ರೀಡಾ ಜ್ಯೋತಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕ್ರೀಡಾ ಜ್ಯೋತಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ನಿಮಗೆಲ್ಲ ಶುಭವನ್ನು ಕೋರ್ತಾ ನಾನು ಮಾತು.
ತಾಲೂಕಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಚಿಂತಾಮಣಿಯ ಒಂದು ಹೆಸರನ್ನು, ಕೀರ್ತಿಯನ್ನು ಡಾಕ್ಟರ್ ಮುನ್ರೆಡ್ಡಿ ಅವರ ನೇತೃತ್ವದಲ್ಲಿ ಹೋಗ್ಲಿ ಅಂತ ನಾನು ತಿಳಿಸ್ತಾ, ಅದೇ ರೀತಿ ಬೇಸಿಗೆ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ನೌಕರರಲ್ಲಿ ನಾನು ಮನವಿ ಮಾಡ್ತೇನೆ, ನಿಮ್ಮ ನಿಮ್ಮ ಕಚೇರಿಗಳ ಮುಂಭಾಗ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಸೌಜನ್ಯಕ್ಕಾದ್ರೂ ಕನಿಷ್ಠ ಸ್ವಲ್ಪ ಎಲ್ಲಾದ್ರೂ ನೀರಿಡಂತ ಕೆಲಸವನ್ನ ಎಲ್ಲ ನೌಕರರು ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಮುಖ್ಯಮಂತ್ರಿಗಳು ಕೊಟ್ಟ ಭರವಸೆಯಂತೆ ಈ ಒಂದು ಏಳನೇ ವೇತನ ಆಯೋಗನ ನಾನು ಖಂಡಿತ ಕೋಡ್ ಆಫ್ ಕಂಡಕ್ಟ್ ಒಳಗಡೆ ಪಡಿತೀನಿ. ನಿಮ್ಗೊಂದು ಸ್ಪಷ್ಟವಾದಂಥ ಒಂದು ಭರವಸೆಯನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಈಗಲೂ ಸಹ ಒಂದು 99% ಭರವಸೆಯಲ್ಲಿದ್ದೇವೆ. ಏಳನೇ ವೇತನ ಆಯೋಗ ಈ ಒಂದು 3 ಅವರ್ಸಲ್ಲಿ ಆಗ್ಬೋದು ಅನ್ನೋ ಒಂದು ಇದಿದೆ ನಮಗೆ. ಸೊ ದಯಮಾಡಿ ಎಲ್ಲರೂ ಸಹ ಆಶಿಸೋಣ. ಹೀಗಾಗಿ ಏಳನೇ ವೇತನ ಆಯೋಗ ಖಂಡಿತವಾಗ್ಲೂ ನಮ್ಮ ಕೈಗೆ ಸೇರ್ತದೆ. ಒಂದು ವಿಪರ್ಯಾಸ ನನಗನ್ನಿಸ್ತಾ ಇದೆ.
ಸ್ಪರ್ಧೆ ಅಂತಕ್ಕಂಥದ್ದು ಸರ್ಕಾರಿ ನೌಕರರ ಸಂಘದಿಂದ, ಚಿಂತಾಮಣಿ ಶಾಖೆಯಿಂದ ಇಂದು ಝಾನ್ಸಿರಾಣಿ ಕ್ರೀಡಾಂಗಣದಲ್ಲಿ ಈಗಾಗಲೇ ಕ್ರೀಡಾಪಟುಗಳು ಅತ್ಯಂತ ಉತ್ಸಾಹಶಾಲಿಗಳಾಗಿ ತಾವು ಈ ಕಾರ್ಯಕ್ರಮಕ್ಕೆ ಸುಡು ಬಿಸಿಲಲ್ಲಿ ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸುವ ಒಂದು ಮಾತಿದೆ, ಸದೃಢ ದೇಹದಲ್ಲಿ ಸದೃಢವಾದಂತಹ ಮನಸ್ಸಿರ್ತದೆ. ಹಾಗಾಗಿ ಎಲ್ಲ ಕ್ರೀಡೆಗಳ ಕ್ರೀಡಾಪಟುಗಳು ಸರ್ಕಾರಿ ನೌಕರಾಗಿರೋದ್ರಿಂದ ತಾವೆಲ್ಲರೂ ಸಹ ಒತ್ತಡದಲ್ಲಿ ಸಿಕ್ಕಿರ್ತಾರ. ಹಾಗಾಗಿ ಈ ಒತ್ತಡವನ್ನ ನಿವಾರಿಸಿಕೊಂಡು ತಮ್ಮ ಕರ್ತವ್ಯವನ್ನ ಅತ್ಯಂತ ದಕ್ಷತೆಯಿಂದ ನಿರ್ವಹಿಸಲಿಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದೆ. ತಾವು ಒಂದು ದಿವಸ ಕ್ರೀಡೆಗಳಲ್ಲಿ ಭಾಗವಹಿಸಿ, ಅತ್ಯಂತ ಕ್ರಿಯಾಶೀಲರಾಗಿ ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ನಿಮ್ಮ ಮನಸ್ಸು ಉಲ್ಲಾಸವಾಗಿ ಹೆಚ್ಚು ನಿಮ್ಮ ಸರ್ಕಾರಿ ಸೇವೆಯನ್ನು ಮುಂದೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾನು ಭಾವಿಸ್ತಾ.
ಚೇಂಜ್ ಮಾಡ್ಸಂಗೆ ಮಾಡ್ಸಂಗೆ ಇದು ಯಾವಾಗ ಗುಂಡೆಸ್ತಾನೆ ನೋಡ ನೋಡ.
ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ಧೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ. MC Shoots and Events, professional studio and event management company. ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ indoor eye equipments with modelling shoots, born baby shoots, baby shoots with 20+ themes and all facilities ಹಾಗೂ ಎಲ್ಲಾ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ. ಸ್ಥಳ One Town Police Station opposite, ಪತ್ರಕರ್ತರ ಭವನ, second floor. Don't copy the trends, make your own trends.